ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ಪ್ರತಿಯೊಬ್ಬರಿಗೂ ಸಮೇತ ಇವತ್ತಿನ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಒಂದಿಷ್ಟು ವಿಶೇಷ ವಿಚಾರಗಳನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಅದು ಏನು ಅಂದ್ರೆ, ಸ್ವಾತಂತ್ರ್ಯ ಅಂಥೇಳಿ ನಾವೇನಾದರೂ ಯೋಚನೆ ಮಾಡಿದರೆ ಅದು ಬಾಹ್ಯದ ಸ್ವಾತಂತ್ರ್ಯ ಅಲ್ವೇ ಅಲ್ಲ. ನಾವು ಆಂತರಿಕವಾದ ಸ್ವಾತಂತ್ರ್ಯ ಯಾವತ್ತು ಪಡ್ತೀವಿ ನೋಡ್ರಿ, ಅದು ನಿಜವಾದ ಸ್ವಾತಂತ್ರ್ಯ. ಹಾಗಾಗಿ ನಾವೇನೋ ಬ್ರಿಟಿಷರ ಸಂಕೋಲೆಯಿಂದ ಬಿಡಿಸಿಕೊಂಡು ಎಪ್ಪತ್ತೊಂಬತ್ತು ವರ್ಷಗಳಾದರೂ ನಮ್ಮೊಳಗೆ ನಾವು ಬಂಧಿಸಲ್ಪಟ್ಟೀವಿ ಅನ್ನುವಂತಹ ಒಂದು ಸ್ಥಿತಿ ಇದೆ ನೋಡ್ರಿ, ಅದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ನೀವು ಎಷ್ಟೋ ಸಲ ನಾನು ನೋಡ್ತಾ ಇದ್ದೀನಿ, ಈ ಡಿಪ್ರೆಷನ್ ಅನ್ನುವಂತಹ ಒಂದು ಗುಲಾಮಗಿರಿ, ಅಂದರೆ ತನ್ನೊಳಗೆ ತಾನು ಕಟ್ಕೊಳ್ಳೋದು, ಟೆನ್ಷನ್ ಅನ್ನುವಂತಹ ಒಂದು ಭಾಳ ಭಯಂಕರ ರೋಗಕ್ಕೆ ನಾವೆಲ್ಲರೂ ಒಳಗಾಗ್ತಾ ಇದ್ದೀವಿ. ಅದೇ ರೀತಿ ಮಾನಸಿಕವಾದ ಅಸ್ಥಿರತೆ ಇರ್ಬೋದು ಅಥವಾ ಮಾನಸಿಕವಾಗಿರುವಂತಹ ತೊಂದರೆ ಇರ್ಬೋದು. ಈ ಎಲ್ಲವುಗಳಿಂದ ಯಾವತ್ತು ನಾವು ಮುಕ್ತವಾಗಿ ಸ್ವತಂತ್ರವಾಗಿ ಇರ್ತೀವಿ ಅಂದ್ರೆ ಅವತ್ತು ನಿಜವಾದ ಸ್ವಾತಂತ್ರ್ಯದ ರಹಸ್ಯ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ನಿಮಗೆ ಹೇಳೋದು ಏನು ಅಂದ್ರೆ, ಬಾಹ್ಯದ ಸ್ವಾತಂತ್ರ್ಯವನ್ನು ನಮಗೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ತಂದುಕೊಟ್ರು, ಇದನ್ನು ನಾನು ನಂಬ್ತೀನಿ ಮತ್ತು ನಿಮಗೆಲ್ಲರಿಗೂ ಗೊತ್ತು. ಹಾಗಾದರೆ ನಮ್ಮ ಆಂತರಿಕ ಸ್ವಾತಂತ್ರ್ಯವನ್ನು ಕೊಡೋದಕ್ಕೆ ಇರುವುದು ಕೇವಲ ಒಂದೇ ಮಾಧ್ಯಮ, ಯಾವುದು ಅದು ಅಂದ್ರೆ ಅದು ಆಧ್ಯಾತ್ಮಿಕ ಮಾರ್ಗ. ಹಾಗಾಗಿ ನೀವು ಆಧ್ಯಾತ್ಮಿಕವಾದ ಮಾರ್ಗಕ್ಕೆ ಬಂದಾಗ ನಿಮಗೆ ಈ ಟೆನ್ಷನು, ಡಿಪ್ರೆಷನು, ಆ್ಯಂಗ್ಸೈಟಿ ಅಥವಾ ಕಾರ್ಯದ ಒತ್ತಡ ಇರ್ಬೋದು, ಅಥವಾ ನಕಾರಾತ್ಮಕ ವಿಚಾರಗಳ ಜೊತೆಗೆ ನೀವು ಹೋರಾಟ ಮಾಡ್ತಾ ಇರ್ಬೋದು, ಅಥವಾ ನಿಮ್ಮ ಸೋಲುಗಳಿರ್ಬೋದು, ಅಥವಾ ನೀವು ಯಾವುದೋ ಒಂದು ಕೆಲಸ ಮಾಡಬೇಕಂತ ಯೋಚನೆ ಮಾಡ್ತಾ ಇರ್ತೀರಿ, ನಿಮ್ಮಲ್ಲಿ ಇನ್ನೊಂದು ನಡೀತಾ ಇರುತ್ತೆ. ಹಾಗಾಗಿ ಎಲ್ಲವುಗಳಿಂದ ನೀವು ಬಿಡುಗಡೆ ಆಗಬೇಕು ಅಂದ್ರೆ ನಿಮಗೆ ಆಧ್ಯಾತ್ಮಿಕ ಮಾರ್ಗ ಇದೆ ನೋಡ್ರಿ, ಅದು ಅಗತ್ಯ ಇಲ್ಲ, ಅನಿವಾರ್ಯ ಇದೆ ಅನ್ನುವಂಥದ್ದನ್ನು ಹೇಳ್ತಾ, ನಾವು ನಾಳೆಯಿಂದ ಬೆಳಗ್ಗೆ ಐದು ಮೂವತ್ತರಿಂದ ರೇಖಿಯನ್ನು ತೆಗೆದುಕೊಂಡು ಬರ್ತಾ ಇದ್ದೀವಿ. ಇದು ಆಂತರಿಕ ಸ್ವಾತಂತ್ರ್ಯ ಮತ್ತು ನಿಮಗೆ ಇರುವಂಥ ಎಲ್ಲ ರೀತಿಯ ಸಮಸ್ಯೆ ಅಂದರೆ ದೈಹಿಕ, ಮಾನಸಿಕ, ಭಾವನಾತ್ಮಕ ಜೊತೆಗೆ ಇನ್ನಿತರ ಏಳು ಏರಿಯಾಗಳಲ್ಲಿ, ಅಂದರೆ ಈವನ್ ರಿಲೇಷನ್ಶಿಪ್ನಲ್ಲಿರ್ಬೋದು, ಸಕ್ಸಸ್ನಲ್ಲಿರ್ಬೋದು, ಅಥವಾ ಸೋಷಲ್ನಲ್ಲಿ ನೀವು ಬೆಳಿಬೇಕಂತ ಯೋಚನೆ ಮಾಡ್ತೀರಿ, ಈ ಎಲ್ಲವುಗಳಿಗೂ ಸಮೇತ ಒಂದೇ ಕಡೆಗೆ ಪರಿಹಾರ ಕೊಡುವಂಥ ವಿಚಾರವನ್ನು ನಾವು ನಮ್ಮ ಟ್ರಸ್ಟ್ನ ವತಿಯಿಂದ ಮಾಡ್ತಾ ಇದ್ದೀವಿ. ಹಾಗಾಗಿ ಇಪ್ಪತ್ತೊಂದು ದಿನಗಳ ಈ ನಮ್ಮ ಪ್ರಯಾಣ ಇದೆ ನೋಡ್ರಿ, ಇದು ಆಂತರಿಕ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಹಾಗಾಗಿ ಯಾರೆಲ್ಲವೂ ಜೋಡಿಸ್ಕೊಳ್ಬೇಕಾಗಿದೆ ಅವರೆಲ್ಲರಿಗೂ ನಾನು ಆಹ್ವಾನವನ್ನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶರಣಾರ್ಥಿ, ಮತ್ತೊಮ್ಮೆ ಧನ್ಯವಾದ.